Audio Jungle.
నువ్వు ఎవరు అని వాళ్ళకి తెల్లే ఉండే.
ಮೊದಲನೇದಾಗಿ ನಮಸ್ಕಾರ. ವೈಕುಂಠ ಧ್ರುವಾಷ್ಟಮಿ ಅಂತ ಇವತ್ತು
కాదు కాదు. అట్లే.
ಆಂಜನೇಯ ದೇವಸ್ಥಾನಕ್ಕೆ ಇಲ್ಲೇ ಎಲ್ಲ ಬಂದಿದ್ದೀನಿ. ಮೊದಲನೇದಾಗಿ ಅರೇಂಜ್ಮೆಂಟು, ಡೆಕೋರೇಷನ್ನು, ಹೂವಿನ ಅಲಂಕಾರ ಜಾಸ್ತಿ ಅದ್ಭುತವಾಗಿದೆ. ಇದೆಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಪ್ರಕಾರ ದೇವರಿಗೆ ದೇವರುಗಳಿಗೆ ಎಲ್ಲದಕ್ಕೂ ಬಂದು ಅಲಂಕಾರ, ಹೂವಿನ ಅಲಂಕಾರ ಮತ್ತು ಊಟದ್ದು ವ್ಯವಸ್ಥೆ ಎಲ್ಲ ಅದ್ಭುತವಾಗಿ ಎಲ್ಲ ಚೆನ್ನಾಗೆಲ್ಲ ನಡೆದಿದ್ದು ಊಟದ್ದು. ಮತ್ತು ಈ ಅಲಂಕಾರ ಹೇಳಬೇಕು ಅಂತಂದರೆ ನಮಗೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿ ಆಂಜನೇಯ ದೇವಸ್ಥಾನದಲ್ಲಾಗಲಿ, ವೆಂಕಟಾಚಲಪತಿ ಅಲ್ಲಿ ಒಳಗಡೆ ಆಗಲಿ, ಇಲ್ಲಿ ಮಹಾವಿಷ್ಣು ಈ ಕಡೆ ಆಗಲಿ, ಎಲ್ಲ ಇದರಲ್ಲೂ ಹೇಳಬೇಕು ಅಂತಂದರೆ ಅದ್ಭುತವಾಗಿದೆ. ಇದಕ್ಕೆ ನಮ್ಮ ಸುಹಾಸ್ ಅವರು ಈ ದೇವಸ್ಥಾನಕ್ಕೆ ಅಧ್ಯಕ್ಷರಾಗಿ ಇದ್ದಾರೆ. ಲಾಸ್ಟ್ ಇಯರ್ಗನ್ನ ಈ ವರ್ಷ ಜಾಸ್ತಿ ಅದ್ಭುತವಾಗಿದೆ. ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕಂತಂದರೆ ಒಂದು ಪೂಜೆ ಮಾಡಬೇಕು, ಇಷ್ಟು ಜನನ್ನ ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಜನನ್ನ ಒಂದು ಮೇಂಟೆನೆನ್ಸ್ ಮಾಡಬೇಕು ಅಂತಂದರೆ ಒಂದು ಪೊಲೀಸ್ ಸಿಬ್ಬಂದಿಗಳಾಗಲಿ, ಇದು ಮೇಂಟೆನೆನ್ಸ್ ಮಾಡೋದಾಗಲಿ ಜಾಸ್ತಿ ಕಷ್ಟ ಇದೆ. ನಾವು ನೋಡೋರ್ಗೆ ಏನಂದರೆ ನಾರ್ಮಲಾಗಿ ಬಂದರು ನಾರ್ಮಲಾಗಿ ಹೋದರು ಅಂತ ಅನ್ಕೊತೀವಿ. ಅಂದರೆ ಅದು ಒಳಗಡೆ ಇದ್ದು ಕಷ್ಟಪಟ್ಟು ಇದೆಲ್ಲ ಇಷ್ಟೆಲ್ಲ ಮೇಂಟೆನೆನ್ಸ್ ಮಾಡಿದ್ದಕ್ಕೆ ಅವರು ಪರವ ಅಂದರೆ ನಮ್ಮ ಪರವಾಗಿ ಅವ್ರ ಟೀಮ್ಗೆ ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳು ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಕೊತ್ತೂರು ಮಂಜಣ್ಣ ಅವರಿಗೆ, ಯಾಕಂತಂದರೆ ಲಾಸ್ಟ್ ಇಯರ್ ಎಲ್ಲ ವರ್ಷಗಳು ಅವರು ಬಂದು ಹೋಗ್ತಾಯಿದ್ರು. ಇವತ್ತು ಮಂಜಣ್ಣ ಬಂದ್ಬಿಟ್ಟು ಅವರು ಫ್ಯಾಮ್ಲಿನಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಇದೆ, ಅದಕ್ಕೆ ಬರೋಕ್ಕಾಗಿಲ್ಲ. ನನ್ನ ಕಡೆಯಿಂದ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಶಕ್ತಿ ಕೊಡಲಿ ನಮ್ಮ ಮಂಜಣ್ಣ ಅವರಿಗೆ, ಒಳ್ಳೆ ಸುಖ ಸಂತೋಷ ಕೊಡಲಿ, ಇನ್ನು ಮುಂದಿನ ದಿನಗಳಲ್ಲಿ ಮುಂದಕ್ಕೆ ಬೆಳೀಬೇಕು ಅಂತ ಹೇಳಿ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ಕೊಂಡು ಮತ್ತೆ ಬಂದ್ಬಿಟ್ಟು ನಾನು ಹೇಳ್ಕೊತಾ ಇದ್ದೀನಿ ಮಂಜಣ್ಣ ಅವ್ರಿಗೆ. ಮತ್ತೆ ಬಂದ್ಬಿಟ್ಟು ಇದೇ ಆಂಜನೇಯ ದೇವಸ್ಥಾನಕ್ಕೆ ಇನ್ನೂ ಒಂದು ನಾನು ಸುಹಾಸ್ ಅನ್ನೋರ್ಗೆ ಹೇಳಿದ್ದೀನಿ, ಇಲ್ಲಿ ಮುಂದ್ಗಡೆ ಸೀಟ್ ಹಾಕ್ಕೊಡ್ತೀನಿ ಅಂತ. ನೀವೇನನ್ನ ಮರ್ತೋಗ್ಬಿಟ್ಟಿದ್ದೀರನ್ನೋ, ನಾನು ಮರ್ತಿಲ್ಲ. ನಮ್ದು ಯಾವುದೋ ಒಂದು ಕಾರ್ಯಕ್ರಮ ಇತ್ತು, ಅದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇನ್ನೇನು ಬಂದ್ಬಿಟ್ಟು ನಾಳೆಗೆ ಬೀಳುತ್ತೆ, ಒಂದು ತಿಂಗಳು ಎರಡು ತಿಂಗಳಲ್ಲೇ ಇಲ್ಲಿ. ಯಾಕಂದರೆ ಮಾಧ್ಯಮವರ ಮುಖಾಂತರ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟಾಗಿ ಹಾಕ್ಕೊಡ್ತೀನಿ. ಇದು ನಮ್ಮ ಆಂಜನೇಯ ಏನು ಬೇಕೋ ನಮ್ಮ ಸುಹಾಸ್ ಸಾರವರು ಏನು ಹೇಳ್ತಾರೋ ಅದ್ರ ಪರ ಪರವಾಗಿ ಮಾಡಿಕೊಡ್ತೀನಿ. ಮತ್ತೆ ಬಂದ್ಬಿಟ್ಟು ಮುಖ್ಯವಾಗಿ ನಮ್ಮ ಮುಳಬಾಗಿಲು ತಾಲೂಕು ಜನತೆಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಅಭಿವೃದ್ಧಿ ಆಗಲಿ, ಮುಂದಕ್ಕೆ ಬೆಳೀಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಮತ್ತೆ ಬಂದ್ಬಿಟ್ಟು ನಮ್ಮ ಮಂಜಣ್ಣ ಅವರು ಮುಂದಿನ ದಿನಗಳಲ್ಲಿ ಮುಂದಕ್ಕೆ ಬೆಳಿಬೇಕು. ಮತ್ತೆ ಬಂದ್ಬಿಟ್ಟು ನಮ್ಮ ಈ ಕಾಂಗ್ರೆಸ್ ಲೀಡರ್ಸ್ ಎಲ್ಲರೂ ಚೆನ್ನಾಗಿರಬೇಕು. ಮತ್ತು ಯುವಕರಿಗೆ ಒಳ್ಳೆ ಅಭಿವೃದ್ಧಿಯಾಗಿ ಒಳ್ಳೆ ಬಂದ್ಬಿಟ್ಟು ಜಾಬು ನೌಕರಿ ಸಿಕ್ಕಿ ಮುಂದಕ್ಕೆ ಬರಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತುಗಳು ನಾಲ್ಕು ಮಾತುಗಳು ಅವಕಾಶ ಕೊಟ್ಟಿರುವಂಥ ನಿಮ್ಮ ಮಾಧ್ಯಮವ್ರ ಮಾಧ್ಯಮವರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ಕೊಂಡು, ಮತ್ತೆ ಬಂದ್ಬಿಟ್ಟು ನನ್ನನ್ನು ಇನ್ವಿಟೇಷನ್ ಮಾಡಿದ್ದಕ್ಕೆ ಸುಹಾಸ್ ಸಾರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ಕೊಂಡು ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಚೆನ್ನಾಗಿ ಒಳ್ಳೆ ಅಭಿವೃದ್ಧಿ ಆಗಲಿ, ಈ ಮುಳಬಾಗಿಲು ತಾಲೂಕು ಒಳ್ಳೆ ಡೆವಲಪ್ಮೆಂಟ್ ಆಗಲಿ, ಮತ್ತೆ ಬಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ಒಂದು ಮಿನಿಸ್ಟರ್ ಆಗಬೇಕು ಅಂತ ನಮಗೆ ಆಸೆ ಇದೆ. ಆಯಿತಾ ಸರ್? ನಮಗೆ ನೋಡಿ, ಇವಾಗ ಮಂಜಣ್ಣ ಬಂದು ನಮಗೆ ಗುರುಗಳು ರಾಜಕೀಯದಲ್ಲಿ, ಯಾಕಂದರೆ ಇಲ್ಲಿ ದೇವಸ್ಥಾನ ಅಂತ ನಾನು ಹೇಳಿಲ್ಲ, ರಾಜಕೀಯದಲ್ಲಾಗಲಿ ನಮಗೆ ಒಂದು ಪ್ಲ್ಯಾನಿಂಗ್ ಆಗಲಿ ಮಂಜಣ್ಣನೇ ನಮಗೆ ಗುರುಗಳು. ಅವ್ರು ಹೇಳ್ದಂಗೆ ನಾವು ಹೋಗ್ತಾ ಇದ್ದೀವಿ. ಮುಂದಕ್ಕೆ ಅವ್ರು ಏನು ಮಾಡಿದ್ರೇನೋ ನಮಗೆ ಸಂತೋಷ, ನಮಗೆ ಹೇಳಿದ್ದಾರೆ, ಇನ್ನು ಮುಂದಕ್ಕೂ ಹಂಗೆ ಹೇಳ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರು ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಸರ್ ಏನಿಲ್ಲ ಸರ್, ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀನಿ. ಏನು ಯಾಕಂತಂದರೆ ನಮ್ಮ ಸುಹಾಸ್ ಸರ್ ಅವರು ಬಂದ್ಬಿಟ್ಟು ಯಾವ ರೀತಿಯಲ್ಲಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂತ ನಿಮ್ಮ ಮಾಧ್ಯಮವರಿಗೆಲ್ಲ ಗೊತ್ತಿರೋದೆ, ಆಯಿತಾ? ನಾನು ಅದು ಹೇಳ್ದೆ ಊಟದಂತ, లేదో వచ్చేసి బాస్ ఇట్లంతా ఉంది, ఇంకొకరు ఇంకొకరు ఇచ్చిండారు ಅಂತ ಶೇರಿಂಗ್ ಉన్ని మంచిది ಅಂತ ಹೇಳಿದ್ರು. ಸರಿ ಅಂತ ಹೇಳ್ಕೊಂಡು ಮಾಡಿದ್ದೀವಿ. ನಮ್ಮ ಇಡ್ಲಿನೂ ಕೊಟ್ಟಿದ್ದಕ್ಕೆ ಎಲ್ಲ ನಿಜವಾಗ್ಲೂ ಎಲ್ಲ ತಿಂದಿದ್ದಾರೆ, ಚೆನ್ನಾಗಿದೆ ಅಂತ ಹೇಳಿದ್ರು. ನಮಗೊಂಥರ ಸಂತೋಷ ಆಯಿತು, ಹ್ಯಾಪಿನೆಸ್ ಆಯಿತು. ಮತ್ತು ಅಡ್ವಾನ್ಸ್ ಆಗಿ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹೇಳುತ್ತಾ, ಮತ್ತು ಎಲ್ಲ ನಮ್ಮ ತಾಲೂಕಿನ ಜನತೆ ಚೆನ್ನಾಗಿರಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಮಾತುಗಳು ಮುಗಿಸ್ತೀನಿ.
అంటే ఎంత కష్టపడాలన్నా సేవాకర్తలు ఉంటేనే మేము ఏమన్నా సాధించేకయ్యేది.
అలంకారం అంతా బాగుంది. అవును, నిజము
సేవాకర్తలు లేనిదే మేము ఏమి చేసేకయ్యేది కదన్నా.
నిజము.
ఆ ఆంజనేయ స్వామి ఎవరి చేతిలో ఏం పలికిచ్చి చేపించుకుంటారు. దశావతారాలు దశావతారాలు ఆ, ఇవంతా పది
బాగుంది సార్ ఇదంతా. ఇది మంచి అలంకారము.
శతమానం భవతి శతాయ పురుష శతేంద్రియ ఆయుష్యేవేంద్రియే ప్రతిష్టతి.
ఆరెంజ్.
సిద్ధిరస్తు తదాస్తు.
ఉండు, ఉండు, ఆ?